Bidar ನಲ್ಲಿ ಇದೇ ಮಾರ್ಚ್ ಎರಡರಿಂದ ನಾಲ್ಕರವರೆಗೆ ಹದಿನೈದನೇ ರಾಜ್ಯ ಮಟ್ಟದ ಪಾರಂಪರಿಕ ವೈದ್ಯ ಸಮ್ಮೇಳನ ಜರುಗಲಿದ್ದು, ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಸಾವಿರದ ಐನೂರಕ್ಕೂ ಅಧಿಕ ಪಾರಂಪರಿಕ ವೈದ್ಯರು ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, karnataka ವು ಶ್ರೀಮಂತ ಜೀವ ವೈವಿಧ್ಯ ತಾಣವಾಗಿದೆ. ಅನೇಕ ಪ್ರಭೇದಗಳ ಸಸ್ಯ, ಪ್ರಾಣಿ, ಕೀಟ ಸಂಕುಲಗಳನ್ನು ಹೊಂದಿದೆ. ಮನುಷ್ಯನ ಹಾಗೆ ಇವೆಲ್ಲದಕ್ಕೂ ಬದುಕುವ ಹಕ್ಕಿದ್ದು, ಇವುಗಳ ಸಂರಕ್ಷಣೆ ನಮ್ಮೆಲ್ಲರ ಹಕ್ಕಾಗಿದೆ. ಮುಂದಿನ ಪೀಳಿಗೆಗೆ ಇವುಗಳನ್ನು ಪರಿಚಯಿಸುವ ಅವಶ್ಯಕತೆ ಇದೆ. ಇನ್ನು ಋಷಿಮುನಿಗಳು, ಹಿರಿಯರು ಎಲ್ಲ ರೋಗಗಳಿಗೆ ಗಿಡಮೂಲಿಕೆ, ಪ್ರಕೃತಿ ಚಿಕಿತ್ಸೆ ಇತ್ತು. ಔಷಧಿ ಗುಣಧರ್ಮ ಇಲ್ಲದ ಸಸಿಗಳು ಭೂಮಿ ಮೇಲೆ ಇಲ್ಲ. ಔಷಧೀಯ ಸಸ್ಯಗಳನ್ನ ಪತ್ತೆ ಹಚ್ಚುವ, ಔಷಧಿ ತಯಾರಿಕೆಯ ಮಾಹಿತಿ ಕಡಿಮೆ ಆಗುತ್ತಿದೆ. ಔಷಧೀಯ ಸಸ್ಯಗಳನ್ನ ಪತ್ತೆ ಹಚ್ಚುವವರಿಲ್ಲದೆ ನಶಿಸಿ ಹೋಗುತ್ತಿವೆ. ಪಾರಂಪರಿಕ ವೈದ್ಯ ಪದ್ಧತಿಯನ್ನ ಪ್ರೋತ್ಸಾಹಿಸುವ ಉದ್ದೇಶದಿಂದ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದ್ದು, ಸಮ್ಮೇಳನದ ಮೂರು ದಿನ ಹನ್ನೊಂದು ಗೋಷ್ಠಿಗಳನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು.
ಪಾರಂಪರಿಕ ವೈದ್ಯ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ. ಇವತ್ತು ಈ ಒಂದು ಮೂರು ದಿವಸದ ಕಾರ್ಯಕ್ರಮದ ಒಂದೇನು ವಿವರವಾದಂಥ ಒಂದು ಆಹ್ವಾನ ಪತ್ರಿಕೆ ಇದೆ, ಅದು ಮಾಧ್ಯಮದವರೆಲ್ಲರಿಗೂ ಈಗಾಗಲೇ ಮುಟ್ಟಿರ್ಬೋದು. ಮುಟ್ಟದೇ ಇದ್ದರೆ ಮುಟ್ಟಿಸಿ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೀಗಾಗಿ ಇವತ್ತು ಕ್ಯಾನ್ಸರ್ ಇರ್ಬೋದು, ಮಧುಮೇಹ ಇರ್ಬೋದು, ಸ್ತ್ರೀ ರೋಗಗಳಿರ್ಬೋದು, ಪಶುವಿಗೆ ಚಿಕಿತ್ಸೆ ಕೊಡುವಂತ ಅನೇಕ ರೋಗಗಳಿದ್ದಾವೆ. ಇವೆಲ್ಲವನ್ನೂ ಬಗೆಹರಿಸಲಿಕ್ಕೆ ಇವತ್ತು ಪಾರಂಪರಿಕ ಏನ್ ನಮ್ಮ ಜೀವ ವೈವಿಧ್ಯತೆ ಎಂದು ನಮ್ಮ ಸಸ್ಯಗಳಿದ್ದಾವೆ, ಅದೆಲ್ಲವನ್ನೂ ನಾನು ಉಪಯೋಗಕೊಂಡು ಉಪಯೋಗ ಮಾಡಿಕೊಂಡು ಮಾಡಬಹುದಾಗಿದೆ. ಆ ನಿಟ್ಟಿನಲ್ಲಿ ನನ್ನ ಹತ್ರ ನಮ್ಮ ಪಾರಂಪರಿಕ ವೈದ್ಯರೇನಿದ್ದಾರೆ, ಪಾರಂಪರಿಕ ವೈದ್ಯ ಸಂಘದ ಏನಿಲ್ಲ ನಮ್ಮಲ್ಲಿ ಪರಿಷತ್ತಿನ ಅಧ್ಯಕ್ಷರು ಮಹಾದೇವಯ್ಯನವರು, ಕೃಷ್ಣಮೂರ್ತಿಯವರು, ಹೆಬ್ಬಾಳೆಯವರು ಸುಮಾರು ಸಲ ನನಗೆ ಬಂದು ಭೇಟಿಯಾಗಿದ್ದಾರೆ. ಜಂಗಿನ ಮಠ ಅವರು ಸರಿ, ಅರಣ್ಯ ಇಲಾಖೆ ಸಚಿವರು ನೀವೇ ಇದ್ದೀರಿ. ಜೀವ ವೈವಿಧ್ಯ ಮಂಡಳಿಯ ಅಧ್ಯಕ್ಷರು ನಾನೇ ಆಗಿದ್ದೇನೆ ರಾಜ್ಯ ಮಟ್ಟದಲ್ಲಿ. ಹೀಗಾಗಿ ಜೀವ ವೈವಿಧ್ಯ ಮಂಡಳಿ ಅಂತ ಹೇಳಿದ್ರೆ ಇಡೀ ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕ್ ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಪ್ರತಿಯೊಂದು ಕಡೆ ನಾವು ಅದನ್ನು ಒಂದು ಸಮಿತಿಯನ್ನು ರಚನೆ ಮಾಡಿ ಸಮಿತಿಯವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಯಾವ್ಯಾವ ಆ ಪ್ರದೇಶದಲ್ಲಿ, ಯಾಕೆಂದ್ರೆ ನೋಡಿ ಇವತ್ತು ಪ್ರಕೃತಿ ಪರಿಸರ ಹೆಂಗಿದೆ ಅಂತ ಹೇಳಿದ್ರೆ ಒಂದು ಪ್ರದೇಶದಲ್ಲಿ ಒಂದು ಪ್ರಭೇದದ ಸಸಿಗಳು ಬೆಳೀತವೆ. ಬೀದರಲ್ಲಿ ಯಾವ ಪ್ರಭೇದದ ಸಸಿಗಳು ಬೆಳೀತವೆ ಅದೇ ಪಶ್ಚಿಮ ಘಟ್ಟದಲ್ಲಿ ಬೆಳೆಯೋದಿಲ್ಲ. ಪಶ್ಚಿಮ ಘಟ್ಟದಲ್ಲಿ ಬೆಳೆದಂಥದ್ದು ಬೆಂಗಳೂರಲ್ಲಿ ಬೆಳೆಯೋದಿಲ್ಲ. ಹೀಗಾಗಿ ಒಂದೊಂದಕ್ಕೆ ಒಂದೊಂದು ಮಹತ್ವ ಇದೆ. ಆ ರೀತಿಯಲ್ಲಿ ಇವೆಲ್ಲವನ್ನು ಅಧ್ಯಯನ ಮಾಡಬೇಕಾಗ್ತದೆ. ಸೊ ಇದಕ್ಕೆ ಹೆಚ್ಚಿನ ಒಂದು ಸರ್ಕಾರದ ಪ್ರೋತ್ಸಾಹ ಕೊಡಬೇಕು, ಜೀವ ವೈವಿಧ್ಯ ಮಂಡಳಿಯ ಪ್ರೋ- ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿದ್ರೆ ಇಂಥ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಮಾಡಿ, ಈ ಸಮ್ಮೇಳನದ ಮುಖಾಂತರ ಸುಮಾರು ಸಾವಿರದಿಂದ ಒಂದು ಸಾವಿರ ಐದುನೂರು ಇವತ್ತೆಲ್ಲ ಪಾರಂಪರಿಕ ವೈದ್ಯರೇನಿರ್ತಾರೆ, ಅವರೆಲ್ಲರೂ ಈ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಮೂರು ದಿವಸಗಳವರೆಗೆ ಈ ಸಮ್ಮೇಳನ ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಿ ಅದರ ಏನು ಲಾಭಗಳೇನಿದೆ ಅದರಿಂದ ಅದೆಲ್ಲವನ್ನು ಇವತ್ತು ಜೀವ ವೈವಿಧ್ಯ ಮಂಡಳಿಗೆ ಒಂದು ವರದಿಯನ್ನು ಒಪ್ಪಿಸ್ತಾರೆ. ಅದರ ಮೇಲೆ ನಾವು ಮುಂದಿನ ಕ್ರಮವನ್ನು ತೆಗೆದುಕೊಳ್ತೇವೆ.